ಓಕೆ, ಈಗ ಮನೆ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿ, ಪಿಲ್ಲರ್ ಹಾಕ್ತಿದ್ದಾರೆ ಈಗ.
ಪಿಲ್ಲರ್ ಹಾಕಿ ಮಟ್ಟ ಮಾಡ್ತಿದಾರೆಲ್ಲ.
ಪಿಲ್ಲರ್ ಹಾಕಿ ಈಗ ಮಟ್ಟ ಮಾಡ್ತಿದ್ದಾರೆ. ಅವತ್ತು ಹೇಳಿದ್ವಲ್ಲ ಪಿಲ್ಲರ್ ಎಷ್ಟು ಅಂತ, ಸೊ 8 ನೋಡಿ. ಇವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಅಂದರೆ ಅವಾಗ ಕಂಬಿ ಇತ್ತು ಮತ್ತು ಗ್ಯಾಪ್ ಇತ್ತು, ಕಾಣಿಸ್ತಿರ್ಲಿಲ್ಲ. ಬಟ್ ಈಗ ಎಲ್ಲ ಸಿಮೆಂಟ್ ಹಾಕ್ತಿರೋದ್ರಿಂದ ಗೊತ್ತಾಗುತ್ತೆ ನೋಡಿ. ಸೊ ಇನ್ನೂ ಕೆಲಸ ನಡೀತಾ ಇದೆ, ನಡೀಲಿ ನಡೀಲಿ.
3 hours later.
ಏನಮ್ಮ ಗುರುವಾರ ಆಯ್ತು ಅಂದ್ರೆ ಗುರು ಇದ ಯಾವ್ದದು?
ಮಸಾಲ್ ಪುರಿ, ಬೇಲ್ಪುರಿ,
ಕೃಷ್ಣ ಭವನ್ ಬೇಕರಿಯಿಂದ ಬೇಲ್ಪುರಿ, ಈ ಶಿಷ್ಯಪ್ಪ ಮಸಾಲ್ ಪುರಿ.
ಏನೋ ಬಂಗಾರ ತಿನ್ನಲ್ಲಪ್ಪ ನೀನು. ನಾನು ಹೇಳ್ತೀನಿ, ಡ್ಯಾಡಿದೆ ಇದು. ಈ ಒಂದು ಸ್ಪೂನ್ ತಿನ್ನೋಣ ಟೇಸ್ಟು ಅಂತ.
ಏ ತಿನ್ನ.
ತಿನ್ನಿ.
ನನ್ನ 25 ವರ್ಷ 26 ವರ್ಷದ ಜರ್ನಿಯಲ್ಲಿ ಈ ಒಂದು ತುತ್ತು ತಿಂದೆ ಮಸಾಲೆ ಪುರಿ. ಆ ತುತ್ತು ಸೇರಿದ್ರೆ ಒಂದು 5ನೇ ಪ್ಲೇಟ್ ಕಂಪ್ಲೀಟ್ ಆಗಿರ್ಬೋದು ನೋಡಿ.
ಸರಿ ಸಪ್ಪಗಾಗ್ಬಿಟ್ಟ ಸುಳ್ಳು ಹೇಳ್ತಾವನೆ ಅಂತ.
ಏನು ನಿಜ ಹೇಳ ನೀನು.
ಹೌದು, ಜಾಸ್ತಿ ತಿನ್ನಲ್ಲ.
ನಾನು ಮಸಾಲೆ ಪುರಿ ಪಾನಿಪುರಿ ಎಲ್ಲ ಜಾಸ್ತಿ ತಿನ್ನೋದೇ ಇಲ್ಲ. ಸೊ ಇವ್ರು ಅವಾಗ ಅವಾಗ ತಿಂತಾ ಇರ್ತಾರೆ. ಅಮ್ಮ ಅಂತೂ ಗುರುವಾರ ಆದ್ರೆ ಅಮ್ಮಂಗೆ ಮಸಾಲೆ ಪುರಿ, ಪಾನಿಪುರಿ, ಬೇಲ್ಪುರಿ, ಮತ್ತೆ 2 ಪ್ಲೇಟ್ ಮಸಾಲೆ ಪುರಿ, 2 ಪ್ಲೇಟ್ ಪಾನಿಪುರಿ, 2 ಪ್ಲೇಟ್ ಬೇಲ್ಪುರಿ ಅಮ್ಮಂಗೆ.
ಏಯ್ ಒಂದೊಂದು ಬೇಡ.
ಎರಡೆರಡು ತಿನ್ನಕ್ಕಾಗುತ್ತೇನಾ? ಸೊ ಅಮ್ಮ ಡ್ಯಾಡಿ ಯಾವಾಗ ತಿಂತಾರೆ ಗುರುವಾರದೊತ್ತು ಅವಾಗ ಒಂದೊಂದು ಸ್ಪೂನ್ ತಿಂತೀನಿ, ಅದು ಅಷ್ಟೇ. ಅದು ಒಂದು 2-3 ವಾರಕ್ಕೋ ಒಂದು ಸ್ಪೂನ್ ತಿಂದಿರ್ತೀನಿ ಅಷ್ಟೇ.
ಅಷ್ಟೇ.
ಇನ್ನ ಇವತ್ತು ತಿನ್ನ, ಈಗ ಒಂದು ಸ್ಪೂನ್ ತಿನ್ನ, ಇನ್ನ ಈಗ ಒಂದು 6 ತಿಂಗಳು ಬಿಟ್ಕೊಂಡೆ ತಿನ್ನೋದು. ಯಾಕಂದ್ರೆ ನನ್ಗೆ ಅಷ್ಟೆಲ್ಲ ಇಷ್ಟ ಆಗಲ್ಲ ಮಸಾಲೆ ಪುರಿ ಪಾನಿಪುರಿ.
ಹೆಂಗಿದೆ ಡ್ಯಾಡಿ?
ಆಯ್ತು.
ಸೆಂದಾಯ್ತಾ?
ಡ್ಯಾಡಿಗೆ ಮಸಾಲೆ ಪುರಿ ಅಂದ್ರೆ ಭಾಳ ಇಷ್ಟ, ಪಾನಿಪುರಿ.
ಮಸಾಲೆ ಪುರಿ, ಪಾನಿಪುರಿ ಭಾಳ ಇಷ್ಟ.
ತಿನ್ನಿ.
ಬೇಲ್ಪುರಿ ಅಷ್ಟು ಇಷ್ಟ ಆಗಲ್ಲ.
ಅಮ್ಮನ್ಗೆ ಬೇಲ್ಪುರಿ ಅಂದ್ರೆ ಇಷ್ಟ.
ಅದಕ್ಕೆ ನೋಡಿ ಹೆಂಗ್ ತಿಂತೈತೆ ಬೇಲ್ಪುರಿನ. ಚೆನ್ನಾಯ್ತಾನಮ್ಮ? ಅಲ್ಲಿ ಚೆನ್ನಾಗಿ ಮಾಡ್ತಾನೆ ಕೃಷ್ಣ ಭವನ್ ಬೇಕರಿ.
ಸೊ ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ಗಳು ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ ಅಂದ್ಕೊಳ್ತಾ ಇದ್ದೀವಿ.
ಸೊ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗಿ ಹೋಗ್ತಿದೆ.
ಅದೇ ಎಲ್ಲರೂ ಚೆನ್ನಾಗಿ ನೋಡಿ ಇಷ್ಟಪಟ್ಟು ಲೈಕ್ ಮಾಡ್ತಿದ್ದೀರಾ. ಮತ್ತೆ ನಾವು ಏನೋ ಇನ್ಸ್ಟಾಗ್ರಾಮಲ್ಲಿ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಎಲ್ಲ ಬಿಡ್ತಿದ್ದೀವಲ್ಲ, ಸೊ ಅಂದರೆ ಎಲ್ಲರಿಗೂ ಇಷ್ಟ ಆಗ್ತಿದೆ ವಿಡಿಯೋ. ಸೊ ಅದನ್ನೇ ನಾವು ಕಂಟಿನ್ಯೂ ಮಾಡ್ತೀವಿ. ಯಾರಿಗೆಲ್ಲ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ID ಗೊತ್ತಿಲ್ಲ, ಸೊ ಅರ್ಜುನ್ ಈಡಿಗ ಮತ್ತು ವೆಂಕಿ ಕೃಷಿ ಈಡಿಗ ಅಂತ ಇರುತ್ತೆ. ಸೊ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿಂದ ಫಾಲೋ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ಗಳು ಡೈಲಿ ನಿಮಗೆ ನಗೋದಕ್ಕೆ ಸಿಗ್ತಾ ಇರುತ್ತೆ. ತಾಳಪ್ಪ.
ಓಕೆ, ಇನ್ನು ಮಸಾಲೆ ಪುರಿ ಪಾನಿಪುರಿಗಳ ನಡುವೆ ಗುರುವಾರ ಮುಗಿಸ್ತೀವಿ. ನೆಕ್ಸ್ಟ್ ಶುಕ್ರವಾರದಲ್ಲಿ ಸಿಗ್ತೀವಿ.
ಏ ತಾವೇನು ತಿಂದ್ರಿ?
ವೇಣು ಏನ್ ತಿಂದ? ಗೋಲ್ಗಪ್ಪ ತಿಂದ ಒಂದು ಪ್ಲೇಟ್.
ಗೋಲ್ಗಪ್ಪ, ಆಮೇಲೆ ಜೋಳ
ನನಗಂತೂ ಅಪ್ಪ ಅದಂದ್ರೆ ಆಗಲ್ಲ ಗೋಲ್ಗಪ್ಪ.
ಜೋಳ
ಆಮೇಲೆ ಇಲ್ಲಿ ಈಗ ಸ್ವೀಟ್ ಕಾರ್ನ್ ಬೇರೆ ತಂದಿಟ್ಕೊಂಡಿದ್ದ, ಅದು ಬೇರೆ ತಿಂದು ಖಾಲಿ ಮುಗಿಸ್ದ. ನಾನು ಇನ್ನೂ ಏನು ತಿಂದಿಲ್ಲ, ಯಾಕಂದ್ರೆ ನೈಟ್ ಒಟ್ಟಿಗೆ
ತಿನ್ನಾಕ್ತ. ನೀನಂತ ಏನು ತಿಂದಿಲ್ಲ.
ಚಿಕನ್ ಏನು ಅರ್ಧ ಅರ್ಧ ಏನು ಅರ್ಧ ತಿಂದೆ ನಾನು?
ಇವನು ಎಲ್ಲ ಅರ್ಧ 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 ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ.
ಅದು ತಿಂದ್ಬಿಟ್ಟೆ ಹೊಟ್ಟೆ ತುಂಬುತ್ತಾ? ಒಂಚೂರು
ಒಂದು ಸ್ಪೂನ್
ಇದು ಅವನು
ತಿಂದಿರೋದು.
ತಿನ್ನಪ್ಪ, ಒಂದು ಸ್ಪೂನ್ ಅರ್ಧ ಆಗ್ಬಿಡುತ್ತಾ?
ಸಾಕು ಅಷ್ಟೇ ನಿನಗೆ. ಹಾಂ,
ನಾನು ಬೆಳೆಯೋಣ ಹೊಟ್ಟೆ ಹಸಿರು.
ಸೊ ಒಂದು ಸ್ಪೂನ್ ತಿಂದೆ. ಇನ್ನು ನೈಟು ಒಟ್ಟಿಗೆ ಚಿಕನ್ ಜೊತೆ ತಿಂದು ದಿನನ ಮುಗಿಸ್ತೀನಿ, ಇಲ್ಲಾಂದ್ರೆ ನಂಗೆ ದಿನಾನೇ ಮುಗ್ದಂಗೆ ಆಗಲ್ಲ ಚಿಕನ್ ತಿಂದಿಲ್ಲ.
The next morning.
ಏನೋ ಮಾಡ್ತಿದ್ಯಾ ಅಡುಗೆ?
ಸ್ವಲ್ಪ ಚಿಕನ್ದು ಇದು ಫ್ರೈ ಮಾಡ್ತಾ ಇದ್ದೀನಿ.
ಇದು ಚಿಕನ್ ಫ್ರೈ. ಇದು
ಇದು ಸೊಪ್ಪು ಸಾರು.
ತೋರಿಸು, ಆಗಿದೆಯಾ?
ಕೂಗ್ಸಿದ್ದೀನಿ, ಹಸಿಬೇಕು.
ಇನ್ನು ಮಾಡ್ಬೇಕಾ? ಮಸ್ತು. ಇನ್ನು ಏನು ಸೊಪ್ಪು ಸರ್? ಏನು ಸೊಪ್ಪಿದು?
ಹಣೆ ಸೊಪ್ಪು.
ಇವತ್ತು ನಮ್ಮ ಮನೇಲಿ ಎಣ್ಣೆ ಸೊಪ್ಪು ಸಾರು, ರೈಸು ಮತ್ತು ಚಿಕನ್ದು ಸ್ವಲ್ಪ ಗ್ರೇವಿ ಮಾಡೋರೆ. ಏನೋ ಪ್ಲ್ಯಾನ್ ಆಗ್ತಾ ಇದ್ರಿ?
ನಾನು ನಮ್ಮ ಮಾಮ ಬಂದಿದ್ರು ಮಂಗಳೂರಿಂದ, ಅಲ್ಲ ಎಲ್ಲಿಂದ ಮಾಮ?
ಮಡಿಕೇರಿ.
ಮಡಿಕೇರಿಯಿಂದ. ಏನಂದ್ರೆ ಕಂಟೆಂಟ್ ಮಾತಾಡ್ತಿದ್ವಿ ನಾನು ನಮ್ಮ ಮಾಮ ಎಲ್ಲ. ಅದೊಂದು ಕಂಟೆಂಟ್ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ನಾಳೆ ನೋಡಿ, ನಾಳಿದ್ದು ಅಪ್ಲೋಡ್ ಆಗುತ್ತೆ, ನಾಳೆ ಅದನ್ನು ಶೂಟ್ ಮಾಡ್ತೀವಿ. ಸೊ ನೋಡಿ ಅದನ್ನು, ನಿಜ ಒಳ್ಳೆ ಕಾಮಿಡಿ ಇರುತ್ತೆ, ಅದನ್ನೆಲ್ಲ ಹೋಗಿ ನೋಡಿ. ಅದನ್ನ ನೋಡಬೇಕು ಅಂತಂದರೆ ನೀವು ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಬೇಕು. ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ. ಸೊ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಾಳೆ ಬರುತ್ತೆ.
ಇವಾಗ ಸೈಟ್
ಈಗ ಸೈಟ್ ಹತ್ರ ಹೋಗ್ಬೇಕು, ಯಾಕೆಂದರೆ ಅಲ್ಲಿ ಕೆಲಸ ಎಷ್ಟಾಗಿದೆ. ವೇಣು ಹೋಗಿದ್ದ ಅನ್ಕಂಡೆ, ತೋರಿಸಿದ್ಯಾ, ವ್ಲಾಗ್ ಮಾಡಿದ್ಯಾ?
ತೋರಿಸಿದ್ದೀನಿ, ಬಟ್ ಇನ್ನೂ ಇವಾಗ ತೋರ್ಸೋಣ ಬಾ. ಇವಾಗ
ಸೊ ಅಲ್ಲಿ ಒಂದು ಸ್ವಲ್ಪ ಮಾತಾಡಬೇಕು, ಮಾತುಕತೆ.
ನಾನು ನೀನು ಇಬ್ಬರೇ ಹೋಗೋಣ ಬಾ.
ಅದೇ ನಾನು ವೇಣು ಇಬ್ರು ಹೋಗ್ತೀವಿ ಈಗ ಅಲ್ಲಿ, ಏನಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಸಿಗ್ತೀವಿ. ಅಲ್ಲಿ ಸಿಕ್ಕಿದಾಗ ಹೇಳ್ತೀವಿ ಬನ್ನಿ. ಓಕೆ, ಈಗ ಹೋಗ್ತಾ ಇದ್ದೀವಿ
ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ನಮ್ಮ ಮನೆ. ನಮ್ಮ ಮನೆ ಇನ್ನು ಕಟ್ತಿರೋ ಅರಮನೆ ಅದು,
ಕಟ್ತಾ ಇರೋ.
ಕಟ್ತಾರ.
ಅದೇ ಕಟ್ತಿರೋ ಅಂತದು.
ಸೊ ಎಲ್ಲಿ ಗಂಟೆ ಆಗಿದೆ ಏನು ಅಂದ್ಬಿಟ್ಟು ನಾನು ಸ್ವಲ್ಪ ತೋರಿಸಿದ್ದೆ ನಿಮಗೆ.
ಸೊ ಈಗ ಫುಲ್ ತೋರಿಸ್ತೀವಿ, ಮತ್ತೆ ಸ್ವಲ್ಪ ಮಾತಾಡೋದಿದೆ, ಅಲ್ಲೋಗಿ ಮಾತಾಡೋಣ.
ಇವಾಗ ಫುಲ್ ತೋರಿಸ್ತೀವಿ ನೀಟಾಗಿ ಎಷ್ಟಾಗಿದೆ.
ಏನಂತೀಯ? ಏನಂತೀಯ?
ಓಕೆ.
ಓಕೆ, ಈಗ ಬಂದ್ವಿ ನಾವು ನಮ್ಮ ಸೈಟ್ ಹತ್ತಿರ, ಸೈಟ್ ಅಲ್ಲ ಮನೆ. ಸೊ ಈಗ ನೋಡಿ ಕಾಂಪೌಂಡ್ ಎತ್ತಿದ್ದಾರೆ, ಇಷ್ಟಾಗಿದೆ ಕಾಂಪೌಂಡ್ ಎಲ್ಲ. ಆ ಕಡೆ ಎಲ್ಲ ತೋರಿಸೋಣ, ಕಾಂಪೌಂಡ್ ಎಲ್ಲ ಆಗಿದೆ, ಅಂದರೆ ಈ ಕಡೆ ಆಗಿದೆ ಕಾಂಪೌಂಡು. ಸೊ ನಾಳೆ ಇನ್ನೇನು ಇನ್ನು ಒಂದು ವೀಕಲ್ಲಿ ಒಂದು ಮೋಲ್ಡ್ ಮುಗಿಯುತ್ತೆ. ಫಸ್ಟು ಒಂದು ಮೋಲ್ಡ್ ಮುಗ್ದಿದ ತಕ್ಷಣ ಅದು ಸ್ವಲ್ಪ ನಮ್ಮ ಇದರಲ್ಲಿ ಒಂದು ಮೋಲ್ಡ್ ಹಾಕಿದ ತಕ್ಷಣ ಕೆಲಸ ಮಾಡೋರಿಗೆ, ಇಲ್ಲಿ ನಮ್ಮ ಮನೆ ಕಟ್ಟೋದಕ್ಕೆ ಯಾರ್ಯಾರು ಕೆಲಸ ಮಾಡ್ತಾರೆ, ಸೊ ಅವ್ರಿಗೆಲ್ಲ ಊಟ ಹಾಕ್ಬೇಕು. ನಾವು ಊಟ ಹಾಕ್ತೀವಿ ಅಲ್ವಾ ನಮ್ಮ?
ಹ್ಞೂ ಹೌದು.
ಹೇಳೋದು ಯಾವ ಥರ ಏನು ಅಂತ.
ಮೋಲ್ಡ್ ಯಾವ ಥರ ಅಂದರೆ ಮೋಲ್ಡ್ ಹಾಕುವಾಗ ನಾವು ಊಟ ಹಾಕಲೇಬೇಕು.
ಅದೇ ಒಂದು ಮೋಲ್ಡ್ ಹಾಕ್ತಾರಲ್ಲ, ಸೊ ಆಗ ಇಲ್ಲಿ ಮನೆ ಕಟ್ಟೋದಕ್ಕೆ ಅಂದರೆ ನಮ್ಮ ಅವಾಗ ಯಾರು ಬಂದರೂ ಓಕೆ ಊಟಕ್ಕೆ. ಸೊ ಇಲ್ಲಿ ಅಂದರೆ ನಾವು ಅಂದ್ಕೊಂಡು ಮಾಡೋದೇ ಊಟ, ಅವ್ರಿಗೆ ಊಟ ಹಾಕಬೇಕು ಅಂತ. ಸೊ ಒಂದು ಮೋಲ್ಡು ಮತ್ತು ಸೆಕೆಂಡ್ ಮೋಲ್ಡ್ಗೂ ಅಷ್ಟೇ ಊಟ ಹಾಕಿಸ್ತೀವಿ. ಸೊ ಅಲ್ವಾ ನಮ್ಮ, ಏನು ಊಟ ಏನು ಅಂತೆಲ್ಲ ನಿಮಗೆ ಆವಾಗಲೇ ತೋರಿಸ್ತೀವಿ.
ಹ್ಞೂ ವೆಜ್ಜೇ.
ಅದೇ ವೆಜ್ಜಲ್ಲಿ ಏನೇನು ಅಂತ
ಹ್ಞೂ
ವೆಜ್ಜಲ್ಲಿ ಏನೇನು ಅಂತ ಆಮೇಲೆ ತೋರಿಸ್ತೀನಿ ಮಾಡೋದು.
ಡಿಫ್ರೆಂಟ್ ಡಿಫ್ರೆಂಟ್. ಸೊ ಈಗ ಏನಕ್ಕೆ ಇಷ್ಟೊತ್ತಿನಲ್ಲಿ ಮತ್ತೆ ಬಂದ್ವಿ ಅಂತ ಅಂದರೆ, ಇಲ್ಲಿ ಸ್ವಲ್ಪ ಕಲ್ಲೆಲ್ಲ ಕಳ್ಳತನ ಆಗುತ್ತೆ, ಅದಕ್ಕೋಸ್ಕರ ನಾವು ಬಂದು ನೋಡ್ಕೊಳ್ತಾ ಇರೋದು. ಆಲ್ರೆಡಿ ಒಂದು 2 ಸಿಮೆಂಟ್ ದೇಪ್ಕೊಂಡು ಹೊಂಟೋಗಿದ್ರು. ಏನಂದರೆ 50 ಮೂಟೆ ಹಾಕ್ಸಿದ್ರಂತೆ, ಎಷ್ಟು 2 ಮೂಟೆ ಖಾಲಿ ಅಂತೆ, 2 ಮೂಟೆ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಸೊ ಏನಂದರೆ ಅದಕ್ಕೋಸ್ಕರ ಏನು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಅವರು ಕಳ್ಳರುಗಳು ಈ ಎಲ್ಲೆಲ್ಲ ಅಂತ ಏನಂತಾರೆ,
ಏನು 500,000 ಕಳ್ತನ ಮಾಡ್ಬಿಟ್ರೆ ಏನು ಸಿಕ್ಬಿಡ್ತು ಅವ್ರಿಗೆ?
ಅದೇ ಏನ ಇರ್ತಾರೆ ಕಣಮ್ಮ,
ಕಲ್ಲುಗಳು ಕಲ್ಲುಗಳು ಅಲ್ಲಿ ಡ್ಯಾಮೇಜ್ ಕಲ್ಲುಗಳು ಹಾಕಿದ್ರೆ ಅದನ್ನು ಎತ್ಕೊಂಡು ಹೋಗೋರು ನಾಲ್ಕು.
ಸುಮ್ಮನಿರಮ್ಮ, ಬೇಡ ಅದೆಲ್ಲ.
ಅದನ್ನೆಲ್ಲ ಎತ್ಕೊಂಡು ಹೋಗೋರು.
ಹ್ಞೂ
ಅಂದರೆ ಅದನ್ನ ಮನೆ ಕಟ್ಟಕ್ಕೋ ಏನೋ ಗೊತ್ತಿಲ್ಲ, ಬಟ್ ಕಳ್ತನ ಮಾಡೋ ಅಂಥದ್ದು ಏನಿದೆ. ಏನು 1000 ರೂಪಾಯಿ ಕೊಟ್ಟರೆ ಒಂದು ಸಿಮೆಂಟ್ ಅಲ್ವ ನಮ್ಮ, ಒಂದು ಮೂಟೆ ಸಿಮೆಂಟ್ ಬರುತ್ತೆ.
ಎರಡು ಮೂಟೆ 500 ರೂಪಾಯಿ ಒಂದು ಮೂಟೆ.
ಏನು ಇಲ್ಲಮ್ಮ,
ಹೌದಾ? 500 ರೂಪಾಯಿ ಒಂದು
500 ರೂಪಾಯಿ
ಹೌದಾ?
ಮೂಟೆ?
ಮೂಟೆ.
ಸೊ 500 ರೂಪಾಯಿ, 1000 ರೂಪಾಯಿಗೆ 2 ಮೂಟೆ ಬಂದ್ಬಿಡುತ್ತೆ.
ಏ ಸರಿ ಸುಮ್ಮನೆ.
ತಗೊಂಡು 1000 ರೂಪಾಯಿ ಕೊಟ್ಬಿಟ್ಟು ಏನು ಬೇಕಾದ್ರೂ ಮಾಡ್ಕೊಬೋದು. ಸಿಮೆಂಟ್ ತಗೊಂಡೋಗಿ ಕಳ್ತನ ಮಾಡಿ ಕದ್ದು ತಗೊಂಡೋಗೋಂಥದ್ದು ಏನಿದೆ. ಅದಕ್ಕೆ ಸ್ವಲ್ಪ ಹೊತ್ತು ನಾನು ವೇಣಿನ ಮೇಲೆ ಡೈಲಿ ಬಂದು ಸ್ವಲ್ಪ ಹೊತ್ತು ಇದ್ದು ಎಲ್ಲ ನೋಡಿಕೊಂಡು ಆಮೇಲೆ ಬೇಕಾದ್ರೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಅಮ್ಮ ಡ್ಯಾಡಿ ನಾವು ಬರ್ತೀವಿ ಅಂತ ಅಂದರು, ಅದಕ್ಕೆ ಹಂಗೆ ಕರ್ಕೊಂಡು ಬಂದ್ವಿ. ಸೊ ಹೇಳೋದು ಏನೋ ಇಂಥವ್ರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಮ್ಮ ಮುಂದೆ ಕಳ್ತನ ಮಾಡಲ್ವಲ್ಲ, ಕಳ್ತನ ಮಾಡೋಕ್ಕಾಗಲ್ಲಲ್ಲ, ಏನಂತೀಯ?
ಬಿಡು.
ಓಕೆ, ಈಗ ನೆಕ್ಸ್ಟ್ ಇನ್ನೇನಾ ಮ್ಯಾಟ್ರು?
ಏನಿಲ್ಲ, ಅಷ್ಟೇ ಹೋಗೋದೀಗ. ಸ್ವಲ್ಪ ಹೊತ್ತು ಇದ್ದು ಇವಾಗ ನಾಯಿಗಳಿಗೆಲ್ಲ ಇಲ್ಲಿ ಬಿಸ್ಕೆಟ್ ಹಾಕಿದ್ವಿ.
ಓಕೆ, ಈಗ ಮನೆಗೆ ಹೋಗಿ ಇನ್ನೂ ಅಮ್ಮ ಅವ್ರು ಊಟ ಮಾಡಿಲ್ಲ.
ಏಯ್, ಇವೆಲ್ಲ ಹಾಕಿದ್ದೀವಿ ಆಲ್ಮೋಸ್ಟ್. ಸ್ವಲ್ಪ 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 ತಿಂದ್ಬಿಟ್ಟು ಹೋಗೈತೆ.
ಸ್ವಲ್ಪ ಇನ್ನು ಹೊಟ್ಟೆ ತುಂಬಿರಬೇಕು, ಮತ್ತೆ ಬಂದು ತಿಂತವೆ.
ಆ ಪ್ಯಾಕೆಟ್ ಎತ್ಕೊಂಡು ಕಾರಲ್ಲಿ ಇಟ್ಕೊಡ್ರಿ, ಇನ್ನೊಂದು ಸರಿ ಬಂದಾಗ ಹಾಕೋಣ.
ಓಕೆ, ಇವಾಗ ಸ್ವಲ್ಪ ಹೊತ್ತು ಇಲ್ಲಿ ನೋಡಿಕೊಂಡು.
ಸೊ ಓಕೆ, ಇಲ್ಲಿ ಅದೇ ಇನ್ನು ಇಲ್ಲೆಲ್ಲ ಆಗಲಿ, ಆಮೇಲೆ ನಿಮಗೆ ತೋರಿಸ್ತೀವಿ. ಸೊ ಈಗ ಅಂದರೆ ತೋರಿಸಿ ತುಂಬ ದಿನ ಆಗಿತ್ತಲ್ಲ, ಸೊ ಇವತ್ತು ಆ್ಯಕ್ಚುಲಿ ಕಾಂಪೌಂಡ್ ಕಟ್ಟಿದ್ದು.
ಓಕೆ, ಇವಾಗ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ.
ಹೊರಡ್ತೀವಿ. ಹೋಗಿನ್ನ ಅವ್ರು ಊಟ ಮಾಡಿಲ್ಲ, ಅಮ್ಮ ಡ್ಯಾಡಿ ಅವರೆಲ್ಲ. ಸೊ ನಾವು ಮಾಡಿಲ್ಲ. ಹೋಗಿ ಊಟ ಮಾಡಿಬಿಟ್ಟು ಮಾಡಾದ್ಮೇಲೆ ಸಿಗ್ತೀವಿ.
ಓಕೆ, ಇವಾಗ ಊಟ ಆಯಿತು ಜಸ್ಟು.
ಊಟ ಎಲ್ಲ ಆಗಿ ನಿದ್ದೆ ಹೆಂಗೆ ಎಳೆದ್ಬಿಟ್ಟೈತೆ ಅಂದರೆ, ಆ್ಯಕ್ಚುಲಿ ನಾವು ಒಂದು ಇದಕ್ಕೆ ಹೋಗಿದ್ವಿ ಊರಿಗೆ. ಸೊ 2 ಡೇಸ್ ಅದಕ್ಕೆ ವ್ಲಾಗ್ ಬಂದಿಲ್ಲ. ಅಲ್ಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಹೋಗಿದ್ದು ಸ್ವಲ್ಪ ಪರ್ಸ್ನಲ್ ಕೆಲಸ ಆಗಿತ್ತು, ಅದರಿಂದ ಅದು ಮಾಡೋಕ್ಕಾಗಲಿಲ್ಲ.
ಸ್ವಲ್ಪ ಪರ್ಸ್ನಲ್ ಇತ್ತು ಕೆಲಸ, ಅದಕ್ಕೋಸ್ಕರ.
ಹೌದು. ಸೊ ಓಕೆ, ಈಗ ನೆಕ್ಸ್ಟು ಆಟ ಆಡ್ತಿದ್ದೀವಿ ನಾವು ಲೈಟಲ್ಲಿ.
ಲೈಟ್.
ಓಕೆ, ಇನ್ನು ಇವಾಗ ನಾವು ಮಲ್ಗದ
ಮಲಗದೆ ಇನ್ನೇನಿಲ್ಲ, ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ.
ನಾವು ನಿದ್ದೆ ಎಳಿತೈತೆ. ಆ್ಯಕ್ಚುಲಿ 2 ಡೇಸಿಂದ ನಿದ್ದೆ ಇಲ್ಲ ನಮಗೆ. ಇವತ್ತು ಒಳ್ಳೆ ನಿದ್ದೆ ಮಾಡ್ತೀವಿ. ಸೊ ನೀವು ಒಳ್ಳೆ ನಿದ್ದೆ ಮಾಡಿ. ನೆಕ್ಸ್ಟು ಒಂದು ಒಳ್ಳೆ ಕಂಟೆಂಟ್.
ಸೊ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಹತ್ರ ಈ ಥರ ಮಾತಾಡ್ತಾ ಇದ್ದೀವಿ ಅಂದ್ಬಿಟ್ಟು. ಓಕೆ, ಎಲ್ಲರಿಗೂ
Bye bye, good night, care, love you all.
good night, take care, love you all.
ಇನ್ನು ಯಾರೆಲ್ಲ ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ. ಸೊ ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಇದೆ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಎಲ್ಲರಿಗೂ ಶೇರ್ ಮಾಡಿ ನಮ್ಮ ವೀಡಿಯೋನ.
Yes,
okay, next ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
bye bye, take care, love you all.